karnataka ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಾಗೂ ಆಡಳಿತಾತ್ಮಕ ನ್ಯಾಯಾಧೀಶರಾದ ಅಶೋಕ್ ಎಸ್ ಅವರು ಬಿಸಿ ರೋಡ್ ಪರ್ಲಿಯ ಬಳಿ ಇರುವ ಬಂಟ್ವಾಳ ನ್ಯಾಯಾಧೀಶರ ಹೊಸ ಕ್ವಾರ್ಟರ್ಸ್ನ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶರಾದ ರಾಜೇಶ್ ರೈ ಕಲ್ಲಂಗಳ ಅವರು ಉಪಸ್ಥಿತರಿದ್ದರು. ಉದ್ಘಾಟನೆ ಕಾರ್ಯಕ್ರಮದ ಬಳಿಕ ಬಂಟ್ವಾಳ ವಕೀಲರ ಸಂಘಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ವಕೀಲರ ಸಂಘದ ಪದಾಧಿಕಾರಿಗಳು ನ್ಯಾಯಾಧೀಶರುಗಳನ್ನು ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹಾಗೂ ಆಡಳಿತಾತ್ಮಕ ನ್ಯಾಯಾಧೀಶರಾದ ಅಶೋಕ್ ಎಸ್ ಕಿಣಗಿ ಅವರು ಬಂಟ್ವಾಳ ವಕೀಲರ ಆಶೋತ್ತರಗಳಿಗೆ ಸ್ಪಂದಿಸುವುದಾಗಿ ಭರವಸೆ ನೀಡಿದರು.
ಇಲ್ಲ, ನಮ್ಮ ಬಾರ್ ಅಸೋಸಿಯೇಷನ್ ಎಲ್ಲ AC ಕೊಡಿಸಿದ್ವಿ with the help of brother Rajesh Rai. ಆಮೇಲೆ ನಾವು ಲೇಡೀಸ್ ರೂಮ್ನ ಸಪ್ರೇಟ್, ನಾನು ಬಂದ ಕೂಡ ಅದೇ ನೋಡಿದೆ. ಯಾಕಂದ್ರೆ ಮೊನ್ನೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಏನು ಹೇಳಿದ್ರು, ಲೇಡೀಸ್ ರೂಮ್ಗೆ ಸಪ್ರೇಟ್ ಇದು ಮಾಡಬೇಕು, ಎಲ್ಲ ಫೆಸಿಲಿಟೀಸ್ ಕೊಡಬೇಕು ಅಂತ. ಅಲ್ಲಿ ನಾವು ಚೀಫ್ ಜಸ್ಟಿಸ್ ಬಂದಿದ್ರು ಅಲ್ಲಿ ಗುಲ್ಬರ್ಗಕ್ಕೆ.